ಒಂಬತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವ ಎಲ್ಲ ಮಕ್ಕಳಿಗೂ ನಮಸ್ಕಾರ. ಇವತ್ತು ನಾವು ಸಮವಾಕ್ಯ ಜೋಡಿಗಳು ಎಂಬ ಗಣಿತ ಪಾಠ ಒಂದು ಇದರ ಪ್ರಶ್ನೋತ್ತರಗಳನ್ನು ಮಾಡಿ ನೋಡುವ. ಮೊದಲನೇದಾಗಿ ಸಮವಾಕ್ಯ ಅಂತ ಹೇಳಿದ್ರೆ ಎಂಥದ್ದು ಅಂತ ನೋಡುವ. ನೋಡಿ ಅಂತ ಇಲ್ಲಿ ಇಲ್ಲಿ ಎಕ್ಸ್ ಪ್ಲಸ್ ವೈ ಅಂತ ಹೇಳುದು ಒಂದು ಸಮವಾಕ್ಯ ಅಲ್ವಾ? ಇದನ್ನು ಎಕ್ಸ್ ಅಂತ ಹೇಳಿದ್ರೆ ಚರ ಅಂತ ಹೇಳ್ತಾರೆ, ಎಂಟು ಅಂತ ಹೇಳುದು ಒಂದು ಸ್ಥಿರಾಂಕ, ಗೊತ್ತಾಯ್ತಾ? ಅದು ಚೇಂಜ್ ಆಗುದಿಲ್ಲ, ವ್ಯತ್ಯಾಸ ಆಗುದಿಲ್ಲ ನೋಡಿ. ಈಗ ನೋಡಿ, ಎಂಟು ಸಿಗ್ಬೇಕಾದ್ರೆ ನಾಲ್ಕು ಪ್ಲಸ್ ನಾಲ್ಕು ಸಮ ಎಂಟು ಅಲ್ವಾ? ಐದು ಪ್ಲಸ್ ಮೂರು ಸಮ ಎಂಟು ಬರಿಬೋದಲ್ವಾ? ಆಗ ನೋಡಿ ಅಂತೆ ಈ ಎಕ್ಸ್ ಮತ್ತು ವೈಯ ಬೆಲೆಗಳು ವ್ಯತ್ಯಾಸ ಆಗ್ತದೆ, ಮಾತ್ರ ಎಂಟು ಅದು ಸ್ಥಿರಾಂಕ, ಅದು ಚೇಂಜ್ ಆಗುವುದು ಇಲ್ಲ, ವ್ಯತ್ಯಾಸ ಆಗುವುದೇ ಇಲ್ಲ. ಇನ್ನು ನಾವು ಟೆಕ್ಸ್ಟ್ ಬುಕ್ಕಿನಲ್ಲಿರುವ ಮೊದಲ ಲೆಕ್ಕವನ್ನು ಮಾಡಿ ಮಾಡಿ ನೋಡುವ, ಆಯ್ತಾ? ಒಂದು ಪಾತ್ರೆಯಲ್ಲಿ ಕಪ್ಪು ಮತ್ತು ಬಿಳಿ ಬಣ್ಣದ ನೂರು ಮಣಿಗಳಿವೆ. ಕಪ್ಪು ಬಣ್ಣದ ಮಣಿಗಳು ಬಿಳಿ ಬಣ್ಣದ ಮಣಿಗಳಿಗಿಂತ ಹತ್ತು ಅಧಿಕವಾಗಿದೆ. ಹಾಗಾದರೆ ಕಪ್ಪು ಮಣಿಗಳೆಷ್ಟು, ಬಿಳಿ ಮಣಿಗಳೆಷ್ಟು? ಇದರ ಮೊದಲ ಪಾರ್ಟ್ ನೋಡಿ ಅಂತೆ. ಈ ಪ್ರಶ್ನೆಯ ಮೊದಲ ಭಾಗ, ಒಂದು ಪಾತ್ರೆಯಲ್ಲಿ ಕಪ್ಪು ಮತ್ತು ಬಿಳಿ ಬಣ್ಣದ ನೂರು ಮಣಿಗಳಿವೆ. ಅದನ್ನು ನಮ್ಗೆ ಹೇಗೆ ಬರಿಬಹುದು ನಾವು ನೋಡಿ. ಇಲ್ಲಿ ಕಪ್ಪು ಎಕ್ಸ್ ಅಂತ ಹೇಳಿದ್ರೆ ಕಪ್ಪು ಬಣ್ಣದ ಮಣಿಗಳು ಅಂತ ತಕೊಳ್ಳುವ, ವೈ ಅಂತ ಹೇಳಿದ್ರೆ ಬಿಳಿ ಬಣ್ಣದ ಮಣಿಗಳು. ಪ್ರಶ್ನೆಯಲ್ಲಿ ಹೇಳಿದ ಹಾಗೆ ಎಕ್ಸ್ ಪ್ಲಸ್ ವೈ ಸಮ ನೂರು, ಕಪ್ಪು ಮತ್ತು ಬಿಳಿ ಬಣ್ಣದ ಮಣಿಗಳು ಸೇರಿ ನೂರಿವೆ. ಆಗ ನಮ್ಗೆ ಹೇಗೆ ಬರಿಬಹುದು? ಎಕ್ಸ್ ಪ್ಲಸ್ ವೈ ಸಮ ನೂರು. ಇನ್ನು ಇದೇ ನೋಡಿ ಅಂತೆ ಈ ಪ್ರಶ್ನೆ ಎರಡನೇ ಭಾಗ ನೋಡುವ ನಾವಿಲ್ಲಿ. ಎಂತಾಯ್ತು? ಕಪ್ಪು ಬಣ್ಣದ ಮಣಿಗಳು ಅಂತ ಹೇಳಿದ್ರೆ ಬಿಳಿ ಬಣ್ಣದ ಮಣಿಗಳಿಗಿಂತ ಹತ್ತು ಅಧಿಕವಾಗಿವೆ. ಹೇಗೆ ಬರಿಬಹುದು ನೋಡುವ ಇಲ್ಲಿ ನಾವು. ಎಕ್ಸ್ ಅಂತ ಹೇಳಿದ್ರೆ ಯಾವಂತದು? ಕಪ್ಪು ಬಣ್ಣದ ಮಣಿಗಳು ಸಮ ಎಂತ ಹೇಳ್ತಾರೆ? ವೈ ಗಿಂತ ಹತ್ತು ಅಧಿಕವಾಗಿದೆ, ಬಿಳಿ ಬಣ್ಣದ ಮಣಿಗಳಿಗಿಂತ ಹತ್ತು ಅಧಿಕವಾಗಿದೆ. ಇದನ್ನು ಹೇಗೆ ಬರಿಬಹುದು? X equal to Y plus ಹತ್ತು ಅಂತ ಬರಿಬಹುದು. ಇನ್ನು ಈ ಎರಡು ಸಮವಾಕ್ಯಗಳನ್ನು ನಾವು ಹೀಗೆ ಬರೆಯುವ ನೋಡಿ. ಮೊದಲನೇ ಸಮವಾಕ್ಯ ಎಕ್ಸ್ ಪ್ಲಸ್ ವೈ ಸಮ ನೂರು, ಎರಡನೇ ಸಮವಾಕ್ಯವನ್ನು ವೈ ಅನ್ನು ಸಮ ಚಿಹ್ನೆ ಎಡದ ಬದಿಗೆ ತಂದಾಗ ಎಕ್ಸ್ ಮೈನಸ್ ವೈ ಸಮ ಹತ್ತು ಅಂತ ಆಗ್ತದೆ. ಇನ್ನು ನಾವು ಒಂದು ಮತ್ತು ಎರಡರ ಸಮವಾಕ್ಯವನ್ನು ಕೂಡಿಸಿದ್ರೆ ಎಕ್ಸ್ ಪ್ಲಸ್ ಎಕ್ಸ್ ಅಂತ ಕೂಡಿಸುವ, plus Y plus minus Y ಅಲ್ವಾ, ಅಲ್ಲಿ ಮೈನಸ್ ವೈ ಅಂತ ಉಂಟು, ಈಕ್ವಲ್ ಟು ನೂರು ಪ್ಲಸ್ ಹತ್ತು. ಹಾಗೆಂತ ಆಗ್ತದೆ? ಟೂ ಎಕ್ಸ್ ಈಕ್ವಲ್ ಟು ಎರಡು ಎಕ್ಸ್ ಸಮ ನೂರ ಹತ್ತು ಆಗ್ತದೆ. ಎಕ್ಸ್ ಅಂತ ಹೇಳಿದ್ರೆ ನೂರ ಹತ್ತು ಭಾಗಿಸು ಎರಡು ಐವತ್ತೈದು. ಆಗ ಕಪ್ಪು ಬಣ್ಣದ ಮಣಿಗಳು ಎಷ್ಟು ಸಿಕ್ಕಿತು ನಮ್ಗೆ? ಐವತ್ತೈದು. ಇನ್ನು ಎಕ್ಸ್ ಸಮ ಐವತ್ತೈದನ್ನು ನಾವೆಂತ ಮಾಡುವ? ಒಂದನೇ ಸಮವಾಕ್ಯದಲ್ಲಿ ಆದೇಶಿಸುವ. ಒಂದನೇ ಸಮವಾಕ್ಯ ವಾಕ್ಯ ಯಾವುದು? ಎಕ್ಸ್ ಪ್ಲಸ್ ವೈ ಅಂತ ಹೇಳಿದ್ರೆ ನೂರು ಅಲ್ವಾ? ಹಾಗೆಂತಾಯ್ತು, ಎಕ್ಸ್ ಇದ್ದಲ್ಲಿ ಐವತ್ತೈದು ಹಾಕಿದ್ರೆ ಐವತ್ತೈದು ಪ್ಲಸ್ ವೈ ಸಮ ನೂರು. ವೈ ಅನ್ನು ಹೇಗೆ ಕಂಡುಹಿಡಿಯುವುದು? ವೈ ಸಮ ನೂರು ಮೈನಸ್ ಐವತ್ತೈದು. ಎಡದ ಸೈ ಭಾಗದಿಂದ ಬಲದ ಭಾಗಕ್ಕೆ ಹೋಗುವಾಗ ಐವತ್ತೈದು ಮೈನಸ್ ಐವತ್ತೈದು ಆಗ್ತದೆ. ಆಗ ವೈ ನೂರು ಮೈನಸ್ ಐವತ್ತೈದು ಅಂತೇಳಿ ನಲವತ್ತೈದು ಸಿಕ್ಕಿತು. ಅದಕ್ಕೆ ಬಿಳಿ ಬಣ್ಣದ ಮಣಿಗಳು ವೈ ಸಮ ನಲವತ್ತೈದು ಅಂತ ಸಿಕ್ಕಿತು ಅಲ್ವಾ? ನೀವು ನಿಮ್ಗೆ ಎಕ್ಸ್ ಅಂತ ಹೇಳಿದ್ರೆ ಐವತ್ತೈದು, ವೈ ಅಂತ ಹೇಳಿದ್ರೆ ನಲವತ್ತೈದು. ನೀವು ನಿಮ್ಮ ಪ್ರಶ್ನೆಯನ್ನೊಮ್ಮೆ ನೋಡಿ ಅಂತೆ. ಈಗ ನೋಡಿ, ಬಿಳಿ ಮತ್ತು ಕಪ್ಪು ಬಣ್ಣದ ಮಣಿಗಳು ಸೇರಿ ನೂರಲ್ವಾ? ಐವತ್ತೈದು ಪ್ಲಸ್ ನಲವತ್ತೈದು ನೂರು. ಮತ್ತೆಂತ ಹೇಳಿದ್ದಾರೆ? ಕಪ್ಪು ಬಣ್ಣದ ಮಣಿಗಳು ಯಾವುದು? ಎಕ್ಸ್ ಬಿಳಿ ಬಣ್ಣದ ಮಣಿಗಳಿಗಿಂತ ಹತ್ತು ಅಧಿಕವಾಗಿದೆ, ಸರಿ ಅಲ್ವಾ? ವೈ ಪ್ಲಸ್ ಹತ್ತು ಅಂದ್ರೆ ಎಷ್ಟಾಯ್ತು? ಐವತ್ತೈದು. ಹಾಗೆ ನಮ್ಗೆ ಸಮವಾಕ್ಯ ಜೋಡಿಗಳು ಎಂಬ ಭಾ ಪಾಠದ ಒಂದನೇ ಲೆಕ್ಕವನ್ನು ಮಾಡಿ ಆಯ್ತು. ಇನ್ನು ಎರಡನೇ ಲೆಕ್ಕವಾಗಿ ಬರ್ತೇನೆ. ನಮಸ್ಕಾರ.